ಮಂಜಣ್ಣ ಅಂತಾನೆ ಕರಿತೀನಿ ಅಂತ.
Hanumanta ಹೊಡೆದಿದ್ದು.
ನೀವ್ಯಾರಿ ಮಾತಾಡಕ್ಕೆ?
ಎಸ್ ಸ್ನೇಹಿತರೆ, ಆ್ಯಕ್ಚುಲಿ ಇವತ್ತು ಹನುಮಂತು ಅವರ ವಿಚಾರವನ್ನು ಎತ್ಕೊಳ್ತಾರೆ ನಮ್ಮ ಮಂಜಣ್ಣ ಅವರು. ಈಗೇನು ಪ್ರೋಮೋ ನೀವು ನೋಡಿದ್ರೆ ಆ್ಯಕ್ಚುಲಿ ಇವತ್ತಿನ ಎಪಿಸೋಡಲ್ಲೂ ಕೂಡ ಒಂದು ದೊಡ್ಡ ರಾದ್ಧಾಂತವನ್ನೇ ನೋಡಬಹುದು. ಆ್ಯಕ್ಚುಲಿ ಇಲ್ಲಿ ಭವ್ಯಗೌಡಳಿಗೆ ನೀರನ್ನು ಇಳಿಸುವಂಥ ಒಂದು ಕೆಲಸವನ್ನು ನಮ್ಮ ಮಂಜಣ್ಣ ಮಾಡ್ತಾನೆ. ಎಸ್, ಏನಪ್ಪ ಅಂತಂದರೆ ಭವ್ಯಗೌಡ ಅವರೇ, ನೀವು ಹನುಮಂತು ಅವರಿಗೆ ಹೊಡಿತೀರಾ? ಹನುಮಂತು ಅವರು ಒಬ್ಬ ಸಾಮಾನ್ಯ ವ್ಯಕ್ತಿ, ಹೆಂಗಿದ್ರು ಹೊಡ್ಸ್ಕೊಬಿಟ್ಟು ಅವ್ರನ್ನ ಕುಗ್ಗಿಸ್ಬಿಡ್ಬೋದು, ಹನುಮಂತು ಅವ್ರನ್ನ ಕುಗ್ಗಿಸ್ಬಿಟ್ಟು ತಾನು ಗೆದ್ಬಿಡ್ಬೋದು ಅಂತ ನಿಮ್ಮ ಒಂದು ಕುತಂತ್ರ ಯಾರಿಗೂ ಗೊತ್ತಾಗಲ್ಲ, ಹಾಗೆ ಹೀಗೆ ಅಂತ ಆ್ಯಕ್ಚುಲಿ ಮಂಜಣ್ಣ ದನಿಯನ್ನು ಎತ್ತಾನೆ. ಆವಾಗ ಆ್ಯಕ್ಚುಲಿ ಈ ಭವ್ಯಗೌಡ ಇದ್ದಂಥವಳು, ನಿಮ್ಮ ಇಂಡಿವಿಜುವಲ್ ಆಟ ಏನು ಅಂತ ನನಗೂ ಗೊತ್ತಿದೆ, ನೀವೇನು ಅಂತ ನನಗೂ ಗೊತ್ತಿದೆ, ಹಾಗೆ ಹೀಗೆ ಅಂತ ಆ್ಯಕ್ಚುಲಿ ಅವರ ಮೇಲೆ ಬೆರಳು ಮಾಡಿ ತೋರಿಸ್ತಾರೆ. ಆ ನಂತರ ಮಂಜಣ್ಣ ಇದ್ದಂಥವನು, ನೀವು ನನ್ನನ್ನು ಒಂದೊಂದು ಸಾರಿ ಮಂಜಣ್ಣ ಅಂತೀರಾ, ಆಮೇಲೆ ಮಂಜು ಅವರೇ ಅಂತ ಅಂತೀರಾ, ನನಗೆ ನೀವು ಕೊಡ್ತಾ ಇರ್ತಕ್ಕಂಥ ಮರ್ಯಾದೆ ಗೌರವ ಇದೇನೆ ಅಂತ ನಮ್ಮ ಮಂಜಣ್ಣ ಅವರು ದನಿಯನ್ನೇ ಎತ್ತಿದ್ರೆ ಆ್ಯಕ್ಚುಲಿ ಆ ನಂತರ ಅದು ನಮ್ಮಿಷ್ಟ ರೀ, ಹಾಗೆ ಹೀಗೆ ಅಂತ ಸಿಕ್ಕಾಬಿಟ್ಟ ಏನು ಯಪ್ಪ. ಆ್ಯಕ್ಚುಲಿ ಇವಳಿಗೆ ಭವ್ಯಗೌಡಳಿಗೆ ಏನಪ್ಪ ಅಂತಂದರೆ ಒಂದು ಕಡೆ ರಜತ್ ಸಪೋರ್ಟ್ ಇದೆ, ಇನ್ನೊಂದು ಕಡೆ ಈ ನಮ್ಮ ತ್ರಿವಿಕ್ರಮ್ ಅವರ ಸಪೋರ್ಟ್ ಇರೋದ್ರಿಂದ ಸಿಕ್ಕಾಬಿಟ್ಟೆ ಅಂದರೆ ಸಿಕ್ಕಾಬಿಟ್ಟೆ. ಆ್ಯಕ್ಚುಲಿ ಮಂಜಣ್ಣನಿಗೆ ಇವತ್ತು ಒಂದು ಲೆಕ್ಕದಲ್ಲಿ ಒಂದು ಲೆವೆಲಲ್ಲಿ ಈ ಕಡೆಯಿಂದನೂ ಅವಳು ಬೊಯ್ಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆ್ಯಕ್ಚುಲಿ ಆ ಕಡೆಯಿಂದ ಮಂಜಣ್ಣನೂ ಕೂಡ ಎಗರಿ ಎಗರಿ ಬೀಳ್ತಾನೆ. ಒಟ್ಟಿನಲ್ಲಿ ಇದರಲ್ಲಿ ನಮ್ಮ ಹನುಮಂತು ಅವರು ಸೈಲೆಂಟಾಗಿ ಕೂತಿರ್ತಾರೆ. ಯಾಕೆಂದರೆ ಹನುಮಂತು ಅವರಿಗೆ ಚೆನ್ನಾಗಿ ಗೊತ್ತಿದೆ ಈಕೆ ಮಾಡಿರ್ತಕ್ಕಂಥದ್ದು. ಈಕೆ ಆ್ಯಕ್ಚುಲಿ ಹನುಮಂತುಗೆ ಹೊಡೆದ ಮೇಲೆ ಈಕೆ ತನ್ನ ತಪ್ಪನ್ನು ತಿದ್ಕೊಂಡಂಗೆ ಕಂಡಿಲ್ಲ. ಯಾಕೆಂತಂದರೆ ಅವಳಿಗೆ ಚೆನ್ನಾಗಿ ಗೊತ್ತಿತ್ತು, ಕುಗ್ಗಿಸ್ಬಿಟ್ಟು ಹನುಮಂತನ ಸೋಲಿಸ್ಬಿಟ್ಟು ತಾನು ಗೆದ್ಬಿಡ್ಬೇಕು ಅನ್ನೋ ಒಂದು ತಂತ್ರವನ್ನು ಅಲ್ಲಿ ಬಳಸಿದ್ಲು. ಆದರೆ ಇಲ್ಲಿ ಆ್ಯಕ್ಚುಲಿ ಇದಾದ ನಂತರ ಹನುಮಂತು ಅವರು ಹೇಳಿರ್ತಾರೆ, ನಾನು ಇದನ್ನೆಲ್ಲ ಕ್ಷಮಿಸ್ಬಿಟ್ಟಿದ್ದೀನಿ ಬಿಡಿಯಾಕ ಹಾಗೆ ಹೀಗೆ ಅಂತ ಹೇಳಿರ್ತಾರೆ. ಆದರೆ ಹನುಮಂತುಗೆ ಕೊಡಬೇಕಾದಂಥ ಬೆಲೆ ಗೌರವವನ್ನು ಕೊಡ್ತಾ ಇರಲಿಲ್ಲ. ಆ್ಯಕ್ಚುಲಿ ಹನುಮಂತು ಅವರು ಕೂಡ ಈ ಮಡಿಕೆಯಲ್ಲಿ ಇವಳ ಭಾವಚಿತ್ರವನ್ನು ಹಾಕಿ ಫೈಡ್ ಫೈಡ್ ಅಂತ ಆ್ಯಕ್ಚುಲಿ ಇವತ್ತು ಹನುಮಂತು ಅವರು ಕೂಡ ಹೊಡಿತಾರೆ. ಎಸ್, ಯಾಕೆಂದರೆ ಹನುಮಂತು ಅವರಿಗೂ ಆ ಮಟ್ಟಿಗಿನ ಒಂದು ಇದು ಜಿಗುಪ್ಸೆ ಮಾಡ್ಬಿಟ್ಟಿದೆ ಇವಳ ಮೇಲೆ.